ಇದು ಪಾಪಸ್ ಕಳ್ಳಿ ಹಣ್ಣು, ಡಬ್ಬಗಳ ಹಣ್ಣು ಅಂತಾರೆ ನಮ್ಮ ಕಡೆ. ಈ ಥರ ಇರುತ್ತೆ. ಇದನ್ನು ಇಲ್ಲಿಂದ ಸ್ಟಾರ್ಟ್ ಮಾಡಿ ಈ ಥರ ಸ್ಟ್ರೈಟಾಗಿ ಈ ಥರ ಹರಿಬೇಕು. ಈ ಥರ ಹರಿದ್ಮೇಲೆ ಇಲ್ಲಿಂದ ಈ ಥರ ರೌಂಡಾಗಿ ತಗೋಬೇಕು. ಇದಕ್ಕೆ ಸುಂಕ ಇರುತ್ತೆ. ಆ ಸುಂಕನ ಮೊದಲೇ ಒಂದು ಯಾವುದರಿಂದಾರ ಅದನ್ನ ತೆಗೆದಿರ್ಬೇಕು. ತೆಗೆದ್ಬಿಟ್ಟು ಓಕೆ, ಈ ಥರ ರೌಂಡಾಗಿ ಕೊಯ್ಬೇಕು.
ಎಬ್ಬ.
ಕೊಯ್ದ್ಮೇಲೆ ಇದನ್ನ ಈ ಥರ ತೆಗಿಬೇಕು. ಈ ಥರ ಉಳಿಯುತ್ತೆ. ಈ ಥರ ಉಳಿದ್ಮೇಲೆ ಈ ಥರ ರೌಂಡಾಗಿ ತೆಗಿಬೇಕು. ರೌಂಡಾಗಿ ತೆಗೆದಾಗ ಈ ಥರ ಬರುತ್ತೆ.